ಪಿಟಿ ತಂಡದ ಮೇಲೆ ಕರುಣೆ ತೋರಿದ್ದಾಳೆ.
ಮಂದಾಸ ಶ್ರಾವಣ ಮಾಸ.
ಮತ್ತೆ ದಾಳಿಯಲ್ಲಿ ಕಾರ್ತಿಕ್ ವಾಪಸ್ ಸ್ಥಾನಕ್ಕೆ. ಪ್ರಥಮ ದಾಳಿಯಲ್ಲಿ ಅಭಿ.
ಎತ್ತರ ಎತ್ತರ ಎತ್ತರ.
ಅನುಭವಿ ಆಟಗಾರ ಒಂದೆಡೆ ಎಸ್ ಪಿ ಟಿ ಮಿರ್ಜಾನ್ ಅಂಕಣದಲ್ಲಿ.
ಹೇಳ್ದಟ್ಟೆ ಕೇಳಿ ಸಾಕು, ಮತ್ತೆ ಎಂತ ಮಾಡಬೇಡಿ ನೀವು.
ಮತ್ತೆ ಕಾರ್ತಿಕ್ ವಾಪಸ್ ಸ್ಥಾನಕ್ಕೆ.
ಮರಳಿ ಗೋಡಿಗೆ.
ಮತ್ತೆ ದಾಳಿಯಲ್ಲಿ ಎದ ಸಂಖ್ಯೆ ಏಳರ ದರ್ಶನ್. ದರ್ಶನ ವಾಪಸ್ ಸ್ಥಾನಕ್ಕೆ. Third raid, it's a do or die. Yatish ಈ ಬಾರಿ ಮತ್ತ
ಔಷಧ ತೊಂದ್ರೆ ಇಲ್ಲ.
ಅಂಕವನ್ನು ತರಲೇಬೇಕಾದಂತಹ ಪರಿಸ್ಥಿತಿಯಲ್ಲಿ ಯತೀಶ್ ರನ್ನಿಂಗ್ ಎಸ್ಕೇಪ್ ಮಾಡಿದ್ರ ಮುಖೇನ ಎರಡು ಟಚ್ ಪಾಯಿಂಟ್, ಒಂದು ಬೋನಸ್.
ಎತ್ತರ ಎತ್ತರ.
ಒಂದರ ಮತ್ತ ದರ್ಶನ್ ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಪರವಾಗಿ ಈ ಒಂದು ಪಂದ್ಯಾಟದಲ್ಲಿ ನಾವು ನೋಡ್ತಾ ಇದ್ದೇವೆ. ಅಂಡರ್ ಟ್ವೆಂಟಿ ಒನ್ ಬಾಯ್ಸ್ ಪಂದ್ಯಾಟದಲ್ಲಿ ಗೆದ್ದಿರುವಂತ ಹೈಸ್ಕೂಲ್ ಫ್ರೆಂಡ್ಸ್ ಒಂದು ಕಡೆ.
ಎತ್ತರ.
ವಾಪಸ್ ಸ್ಥಾನಕ್ಕೆ.
ಮರಳಿ ಗೋಡಿಗೆ.
ಸಿಬಾರಿ ಮತ್ತೆ ಕಾರ್ತಿಕ್.
ಇವಾಗ ಮನೆಗೆ ಕೇಳ್ತಿತ್ತು ಇಲ್ಲಿವರೆಗೂ ಆವಾಜು.
ಮತ್ತೆ ದಾಳಿಯಲ್ಲಿ ಕಾರ್ತಿಕ್.
Time pass.
ಚುರುಕಿನ ದಾಳಿಗಾರ. Third raid, it's a do or die.
ಎಸ್ ಮಂಜು ಇವ ಮುಟ್ಟಿದ ನಿಜ ಒಪ್ಪಿಕೊಂಡ ಆಟಗಾರ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ.
ಅಪ್ಪಿಕೊಂಡ ಅಪ್ಪಿಕೊಂಡ.
ಅಂಕಗಳು ಎರಡು ನಾಲ್ಕು, ಎರಡು ಅಂಕದ ಮುನ್ನಡೆ.
ಪಾನ್ ಕಟ್ಟಕ್ಕೆ ಹೋಗ್ಕೊಟ್ಟಿಲ್ಲ.
ಎಸ್, ಇದೀಗ ಅಭಿಯ ಬಂಧನವಾಗಿದೆ. ಒಂದಡ ಐದು ಎರಡು. ಈ ಬೆಳಗಿನ ಜಾವದಲ್ಲಿ ಹೈ ವೋಲ್ಟೇಜ್ ಮುಂದೆ ಸಾಗಿ ಬರ್ತಾ ಇದೆ.
ಒಂದು ಸಾವಿರ ಪವನ್ ಉಂಟು.
ಒಂದು ಸಾವಿರ ಬಹುಮಾನ, ಗೆದ್ದರೆ ಒಂದು ಸಾವಿರ.
ಕೊಡುದೇ ಬಟ್ಟೆ ತಗ ಈಗ.
ಮಂಜುನಾಥ್ ಪಟಗಾರರವರಿಂದ ಒಂದು ಸಾವಿರ ಘೋಷಣೆಯಾಗಿದೆ.
ತಗೊಂಡು ಕಟ್ಟಿಲ್ಲ,
ಗೆಲ್ಲುವಂತ ಮಿರ್ಜಾನ್ ತಂಡಕ್ಕೆ
ತಗೊಂಡು ಕಟ್ಟಿಲ್ಲ. ಒಂದ್ ಸಾವಿರ, ಒಂಜೂರು ಸಾವಿರ, ಒಂದ್ ಸಾವಿರ ಉಂಡಲ್ಲ.
ಒಂದು ಸಾವಿರ.
ಬೊಕ್ಕ ತಾಲಿ ಜೀವನ ಸಾಂಡ್ ತುಳು ಬರ್ಪುಲ್ಲ. ಒಂಜಿ ಸಾವಿರ ಉಂಡು.
ಕನ್ನಡ ಮಾತಾಡಿ.
ತುಳು ಬೇಡ.
ಮತ್ತು ದಾಳಿಯಲ್ಲಿ ದರ್ಶನ್, ಜೆರ್ಸಿ ನಂಬರ್ ಜೀರೋ ಏಳರ ಆಟಗಾರರಾಗಿ.
ಆರಾಮ್ ಆರಾಮ್ ತಗೊಳ್ಳಿ, ಆರಾಮ್ ತಗೊಳ್ಳಿ, ಗಡಿಬಿಡಿಲ್ಲ.
ಎಲ್ಲಾದರೆ ಇರು, ಎಂತಾದರೆ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ, ಕನ್ನಡ, ಕನ್ನಡ. ಒಬ್ಬ ಸಸೋನಿಗೆ ಬಂದ ದಾಳಿಯಲ್ಲಿ ವಿಗ್ಗು. ದಕ್ಷಿಣ ಕನ್ನಡ ಉಮಾಮಹೇಶ್ವರಿ ಕಬಡ್ಡಿ ಅಕಾಡೆಮಿಯಲ್ಲಿ ಆಡಿರುವಂತ ಜಬೆ ಆಟಗಾರ.
ಒಂದ್ ಎರಡಲ್ಲಿ ತಗೋಗ.
ಆಂಕಲ್ ಹೋಲ್ಡ್ ಆಗ್ತಾ ಇದೆ. ಮೂರು ಐದು.
ಮನುಷ್ಯನ ಕೆಲ್ಸ ಜನ ಬೇಕಲ್ಲ, ಐದಾರು ಜನ ಅವ್ರು ಮತ್ತೆ.
ಮತ ದಾಳಿಯಲ್ಲಿ ಮಂಜು ಕಳೆದ ದಾಳಿಯಲ್ಲಿ ಒಂದು ಅಂಕವನ್ನು ತಂದಂತ ಆಟಗಾರ.
ಗಡಿಬಿಡಿ ಮಾಡ್ಬೇಡ್ರಿ, ಆರಾಮ. ಬೆಳಗಾಯ್ತು.
ಲೈನ್ ರೆಫರಿಗಳ ಬಿಯಲಾಟ್ ಆಗಿದೆ. ಸಮಯ
ಆರು ಗಂಟೆ
ಆರು ಗಂಟೆ, ಸಾರಿ ಆರು ಗಂಟೆ ಅಲ್ಲ,
ಯಾವಂಡಿ ಆಯ್ತು, ಆರು ಗಂಟೆ ಎಷ್ಟಾಯ್ತು?
ಸಮಯ ಐದು ಗಂಟೆ ಇಪ್ಪತ್ತು ನಿಮಿಷ.
ಮತ್ತೆ ಮಿರ್ಜಾನ್ ತಂಡದ ಕಾರ್ತಿಕ್.
ಗಂಟೆ ಇಪ್ಪತ್ತು ನಿಮಿಷ.
ಥರ್ಡ್ ರೈಡ್, ಮತ್ತೆ ದಾಳಿಯಲ್ಲಿ third raid. It's a do or die. ಮತ್ತೆ ಮತ್ತೆ ಮಾಡು ಇಲ್ಲವೇ ಮಡಿ. ಅಂಕ ತರಲೇಬೇಕಾದಂತ ಪರಿಸ್ಥಿತಿ. Do or die.
ಆಕ್ರ ಆಕ್ರ
Darshan.
ಹಾಕಿ. ಅಷ್ಟೇ, ಮತ್ತೆಂತಿಲ್ಲ.
ಮೂರು six three in favour of S P T Mirjan.
ಅಟ್ಟೆ ಎಂತಿಲ್ವಾ?
ಬೆಳಗ್ಗೆ ತಿಂಡಿಗೆ ಇಡ್ಲಿ ವಡೆ.
ಸಜಿ ಬಿಡ್ಬೇಡ. ಅರೆ ಹೋಗ್ತಾರೆ.
ಒಂದರ ಕೊನೆಯ ಕ್ವಾರ್ಟರ್ ಫೈನಲ್ ಮ್ಯಾಚ್ಗಾಗಿ U N B boys Bangada versus Yakshi Chowdeshwari Honnavar B. ಆದಷ್ಟು ಬೇಗ ಆಗಮಿಸಿಕೊಳ್ಳಿ, ರೆಡಿ ಆಗಿರಬೇಕು ಎಂಟ್ರೆನ್ಸ್ ಬಳಿ. ನಾಲ್ಕು ಆರು, ಎರಡು ಅಂಕದ ಮುನ್ನಡೆ. ಟೂ ಪಾಯಿಂಟ್ ಲೀಡ್ ಯತೀಶ್ ಬಾರಿ ಮತ್ತ. ಎಸ್, ಸುತ್ತುವಾದ ಟ್ಯಾಕಲ್ ಕೂಡ. ಐದು ಐದು ಆರರಲ್ಲಿ ಮತ್ತೆ ಪಂದ್ಯ ಸಾಗಿ ಬರ್ತಾ ಇದೆ. ಸೂಪರ್ ಟ್ಯಾಕಲ್ ಆನ್ ಆಗದೇ ಇರುವ ಸಂದರ್ಭ ನಾಲ್ಕು ಜನ ಆಟಗಾರರ ನಡುವೆ. ಗೆದ್ದರೆ ಮಂಜುನಾಥ್ ಪಟ್ಕಾರ್ ಅವರಿಂದ ಒಂದು ಸಾವಿರ ನಗದು ಘೋಷಣೆಯಾಗಿದೆ. ಈಗಾಗಲೇ ತಿಳಿಸ್ತಾ ಇದ್ದಾವೆ ಕ್ರೀಡಾ ಪ್ರೋತ್ಸಾಹಕರು. ಐದು ಆರು, ಎಸ್, ಐದು ಆರರಲ್ಲಿ ಪಂದ್ಯಾಟ. ಎಸ್, ಐದು ಆರರಲ್ಲಿ ತಂಡದ ಅಂಕಗಳು ಸ್ಟಾಪ್ ಆಗಿದೆ.
ನಾಯಕ ಮಿರ್ಜಾನ್ ರವರ ಎರಡು ನಗದು ಈಗಾಗಲೇ ಒಂದು ಸಾವಿರದ ಒಂದು ನೂರು ಗೆದ್ದರ. Third raid, it's do or die ರೀತಿಯಲ್ಲಿ ಅಂಕ ತರಲೇಬೇಕಾದಂತ ಪರಿಸ್ಥಿತಿ. ಎಸ್, ಇದೀಗ ಮತ್ತೆ ಎರಡು ಅಂಕದ ಸೇರ್ಪಡೆ. ಏಳು ಆರು. ಏಳು ಆರರಲ್ಲಿ ಮಾಡು ಇಲ್ಲವೇ ಮಡಿ ದಾಳಿಯ ಕಾರ್ತಿಕ್ ಮತ್ತೆ ಹೈಸ್ಕೂಲ್ ಫ್ರೆಂಡ್ಸ್ ಅಂಕಣದಲ್ಲಿ ಸೆವೆನ್ ಸಿಕ್ಸ್. ಒಂದು ಬೋನಸ್ ಅಂಕದ ಮೂಲಕ ಏಳು ಏಳು. ಸಮಬೆಲೆ ಸಮಬೆಲೆ. ಎಸ್, ಮತ್ತೆ ದಾಳಿಯಲ್ಲಿ ಅಭಿ. ಎಸ್ ಅಭಿ. ಎಸ್, ಏಳು ಎಂಟು. ಏಳು ಎಂಟು. ಯಾರಿಗುಂಟು ಈ ಸಲದ ನಂಟು? ಏಳು ಎಂಟು. ಏಳು ಎಂಟರಲ್ಲಿ Raider out, one plus two, three point all entry. ಒಂದು ಅಭಿ ತಂಡದ ಅನುಭವಿ ಆಟಗಾರ. ಕಾದುಡಬೇಕಾಗಿದೆ. ವೇಗದ ದಾಳಿಗಾರ, ಉತ್ತಮವಾದ ಫುಟ್ವರ್ಕ್ ಕೂಡ ಕಂಡು ಬರ್ತಾ ಇದೆ. Eleven eight. ಮೊದಲ ದಾಳಿಯಲ್ಲಿ ವಿಗ್ಗು ವಾಪಸ್ ಸ್ಥಾನಕ್ಕೆ. ಮೊದಲ ದಾಳಿಯಲ್ಲಿ ಅಭಿ, ತಂಡದ ಆಪದ್ ಬಾಂಧವ.
ಕೊನೆಯ ಎರಡು ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ ಟೂ ಮಿನಿಟ್ಸ್. ಎರಡು ತಂಡದ ಆಟಗಾರರ ಕೊನೆಯ ಎರಡು ನಿಮಿಷಗಳ ಆಟ ಮಾತ್ರ ಬಾಕಿ ಇದೆ. ಮತ್ತೊಂದು ಅಂಕದ ಮೂಲಕ ಹನ್ನೆರಡು ಎಂಟರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಒಂದು ಬೋನಸ್ ಅಂಕದ ಮೂಲಕ ಒಂಬತ್ತು ಹನ್ನೆರಡು, ಒಂಬತ್ತು ಹನ್ನೆರಡರಲ್ಲಿ ಸಬಿ ಮತ ಅಭಿ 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 ಸಬಿಯನ್ನು ಹಿಡಿದಲ್ಲಿ ಮಿರ್ಜಾನ್ ತಂಡಕ್ಕೆ ಐದು ನೂರು ನಗದು ಮಂಜುನಾಥ್ ಪಡಗಾರರವರಿಂದ. ರವಿ ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಅಭಿ ಬಂದ್ರೆ ಬಿರುಗಾಳಿ ಬೀಸುತ್ತೆ. ಒಂಬತ್ತು. ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿದೆ. ಲಾಸ್ಟ್ ಒನ್ ಮಿನಿಟ್ಸ್. ತಂಡದ ಅಂಕಗಳು ಹತ್ತು ಹದಿನಾಲ್ಕು, ನಾಲ್ಕು ಅಂಕದ ಮುನ್ನಡೆ, ನಾಲ್ಕು ಅಂಕದ ಮುನ್ನಡೆ. ಜಾಣ್ಮೆಯ ಆಟ. ಹತ್ತು ಹದಿನಾಲ್ಕರಲ್ಲಿ ಮುಂದಿನ ಪಂದ್ಯ. ಮುಂದಿನ ಪಂದ್ಯಕ್ಕಾಗಿ ಎಸ್ ಇಲ್ಲಿಗೆ ಪಂದ್ಯ ಮುಕ್ತಾಯಗೊಳ್ತಾ ಈ ಪಂದ್ಯದಲ್ಲಿ ಹೈಸ್ಕೂಲ್ ಫ್ರೆಂಡ್ಸ್ ತಂಡ ಸೆಮಿಫೈನಲ್ಗೆ ಪ್ರವೇಶವನ್ನಿಟ್ಟಿದೆ. ಎಸ್ ಪಿ ಟಿ ಮಿರ್ಜಾನ್ ತಂಡಕ್ಕೂ ಕೂಡ ಶುಭವಾಗಲಿ, ಶುಭವಾಗಲಿ. ಹಾಗೆ.